ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಖುಷಿಯಾಗಿದ್ದೀನಿ, ನೀವೆಲ್ಲರೂ ಖುಷಿಯಾಗಿದ್ದೀರಾ ಅಂತ ಕೂಡ ಭಾವಿಸ್ತೀನಿ. ಹಾಗೆಯೇ ಇವತ್ತು ಏನಪ್ಪ ವಿಷಯ ಅಂತ ಹೇಳಿದ್ರೆ, ನಮ್ಮ ಪಾಪುಗೆ 9 ಮಂತ್ಸ್ ಕಂಪ್ಲೀಟ್ ಆಯಿತು. ಅದ್ರದ್ದು ಫೋಟೋಶೂಟ್ ಮಾಡೋಣ ಅಂದ್ಕೊಂಡು ಜಸ್ಟ್ ಸುಮ್ಮನೆ ಒಂದು ಸ್ವಿಮ್ಮಿಂಗ್ ಪೂಲ್ ಇಸ್ಕೊಂಡಿದ್ದೆ, ಅದಕ್ಕೇ ಎಲ್ಲನೂ ಹಾಕಿದ್ದೆ. ಸುಮ್ಮನೆ ಸಿಂಪಲಾಗಿ ಮಾಡಿದೆ. ಅವ್ನು ಏನು ಡ್ರೆಸ್ ಹಾಕಿದ್ರು ಏನೇ ಥೀಮ್ ಮಾಡಿದ್ರು ಎಲ್ಲನ ಕಿತ್ತು ಅರ್ಧ ಹಾಕ್ತಾನೆ. ಹೋದ ತಿಂಗಳೇ ನೋಡಿ ಸಾಕಾಗ್ಬಿಟ್ಟೆ. ಅದಕ್ಕೆ ಸೊ ಜಸ್ಟ್ ಸಿಂಪಲಾಗಿ ಮಾಡೋಣ ಅಂದ್ಬಿಟ್ಟು ಇಷ್ಟೇ ಸಿಂಪಲಾಗಿ ಮಾಡಿದೆ. ಅದು ತುಂಬಾ ಚೆನ್ನಾಗಿ ಬಂದಿತ್ತು ಫೋಟೋಸ್ ಮಾತ್ರ ತುಂಬ. ಹಾಗೇನೇ ಇದ್ರ ವೀಡಿಯೋ ಲಾಸ್ಟಲ್ಲಿ ಹಾಕ್ತೀನಿ, ಯಾವ ಥರ ಫೋಟೋಸ್ ಬಂದಿತ್ತು, ನಾನು ಯಾವ ಥರ ಫೋಟೋಸ್ ತೆಗೆದೆ ಅಂತ. ಅವನಿಗಂತೂ ನೀರಲ್ಲಿ ಆಡೋಕ್ಕೆ ತುಂಬಾ ಖುಷಿ ಆಗ್ತಿತ್ತು ಅವನಿಗಂತೂ. ಹಾಗೆಯೇ ನಾನು ಫೋಟೋಶೂಟೆಲ್ಲ ಮುಗಿಸ್ಕೊಂಡು ನಾಳೆಗೆ ಭೀಮ್ನ ಅಮಾವಾಸ್ಯೆ ಅಂದ್ಬಿಟ್ಟು ಸಾಮಾನು ತರೋಕ್ಕೆ ಅಂತ ನಾವು ಆಚೆ ಹೊರಟ್ವಿ. ನಾವು ಹೋಗಿದ್ದು ಫಸ್ಟ್ ಗದ್ಗೆ ಅಂಗಡಿಗೆ. ಗದ್ಗೆ ಅಂಗಡೀಲಿ ಪೂಜೆ ಸಾಮಾನು ಏನೇನು ಬೇಕು ಅದನ್ನೆಲ್ಲ ತೊಗೊಂಡು, ಹಾಗೆಯೇ ಸೊಪ್ಪು ಬೇಕಿತ್ತು ಸ್ವಲ್ಪ. ನಾನು ಸೊಪ್ಪು ಮನೆಗೆ ತೊಗೊಂಡು, ಹಾಗೆಯೇ ಸ್ವಲ್ಪ ನಾನು ಬೇಕ್ರಿಗೆ ಹೋಗಿದ್ದು, ಬೇಕ್ರಿಗೆ ಸ್ವಲ್ಪ ಐಟಮ್ ಬೇಕಿತ್ತು, ಅದಕ್ಕೆ ಅದನ್ನು ತೊಗೊಂಡು ನಾನು ಹೊರಟಿದ್ದು ಮನೆಗೇನೆ. ಹಾಗೆ ನಮ್ಮ ಯಜಮಾನ್ರು ಮನೇಲಿದ್ದರು ಅಂದ್ಬಿಟ್ಟು ಅವ್ರು ಸೊಪ್ಪು ಕೂಡ ಬಿಡಿಸ್ಕೊಡ್ತಾಯಿದ್ರು. ನಮ್ಮ ಲಡ್ಡು ತೀಟೆ ಕೂಡ ಮಾಡ್ತಾಯಿದ್ದ.
ಬಡವರೇ ಲಡ್ಡು, ನಾನು ನಿಂಗೆ. ಅಯ್ಯೋ, ಕಣ್ ಕಣ್ ಚುಚ್ಕೊತದ ತಲೆ ಬಿಡ.
ಬಿಡಿ ನೋಡೋಣ.
ಏಯ್ ಲಡ್ಡು, ತಲ ಬಲ ಇಲ್ಲಿ, ಹಿಡ್ಕಲ ಹಿಡ್ಕಲ ಹಿಡ್ಕಲ. ಎರಡು ಸಲ ಹೇಳೋದು ನಿಂಗೆ? ಹಾ, ಹಾಕ್ಬೇಡ ಹಾಕ್ಬೇಡ ಅಂದ್ರೆ ಆಗ್ತಿಲ್ಲ. ಅವಲೇ ಅದು ಹಿಡ್ಕಂದ. ಏಯ್, ತಿನ್ನೋದಲ್ಲ ಕಲ ಮಗನೇ, ಇದು ಸಾಂಬಾರ್ ಮಾಡೋದು. ಏ, ಏ. ಅಯ್ಯೋ, ಏನ ಮಗನೇ ನಿನ್ ಕತೆ?
ನನಗೆ ಈ ವಿಡಿಯೋ ಹಳೇದೆ, ಬಟ್ ಈ ಕ್ಲಿಪ್ಪಿಂಗ್ ಯಾವ್ದಕ್ಕಾರ ವ್ಲಾಗಲ್ಲಿ ಆ್ಯಡ್ ಮಾಡಬೇಕು ಅಂದ್ಕೊಂಡಿದ್ದೆ. ಎಷ್ಟು ಕ್ಯೂಟಾಗಿದೆ ಅಂತಂದರೆ, ಅವರಪ್ಪ ಅವನಿಗೆ ಊಟ ಮಾಡಿಸ್ತಾ ಇದ್ರು, ನಾನು ಸ್ವಲ್ಪ ಬ್ಯುಸಿ ಇದ್ದೆ, ಅವಾಗ ತೆಗ್ದಿದ್ದ ವಿಡಿಯೋ ಇದು.
ಏನು?
ನನಗಂತೂ ಇಷ್ಟು ಚಿಕ್ಕ ಚಿಕ್ಕ ಮೂಮೆಂಟು ನನಗೆ ಖುಷಿಯಾಗುತ್ತೆ. ಅವ್ನು ದೊಡ್ಡವನಾದ್ಮೇಲೆ ನೋಡಿದಾಗ, ಓ ನಮ್ಮಪ್ಪನೂ ಇದೇ ಥರ ಮಾಡ್ತಿದ್ರಾ ಅಂತ ಕೂಡ ಅಂದ್ಕೊಂಡಿರ್ತಾನೆ. ಆ ಸೊಪ್ಪೆಲ್ಲ ಬಿಡ್ಸಾದ್ಮೇಲೆ ನನಗೆ ನೋಡೇ ಇರಲಿಲ್ಲ ಆ ಚೀಲ ಇದ್ದದ್ದು. ಬಟ್ ಆ ಚೀಲದಲ್ಲಿ ತುಂಬಾ ಜಿರಳೆ ಇತ್ತು. ನಾನಂತೂ ಜಿರಳೆ ಇರೋ ಕಡೆ ನಾನು ಹೋಗೋದೇ ಇಲ್ಲ, ನನಗಂತೂ ಅಷ್ಟೊಂದು ಭಯ. ಅದಕ್ಕೇ ನಮ್ಮ ಹಸ್ಬೆಂಡ್ಗೆ ಹೇಳಿದೆ ಸ್ವಲ್ಪ ಅದೊಂಚೂರು ಕ್ಲೀನ್ ಮಾಡಿಕೊಡಿ ಅಂತ. ಪಾಪ ಅವರು ಹಿಟ್ಟು ತೊಗೊಂಬಂದಿದ್ದೆ ನಾನು ಫಸ್ಟೇ, ಅವ್ರು ಅದನ್ನೆಲ್ಲ ಕ್ಲೀನ್ ಮಾಡಿಕೊಟ್ರು. ಬಟ್ ಅದು ಅದು ನಾನು ತೆಗೆದು ಆಚೆನೇ ಇಟ್ಬಿಟ್ಟೆ ಚೀಲನ. ಅಷ್ಟು ಜಿರಳೆ ಇತ್ತು, ಒಂದು 10-20 ಇದ್ವೇನೋ. ಅದರಲ್ಲಿ ತುಂಬಾ ಫ್ಯಾಮಿಲಿಗಳಿದ್ವು ಅವುಗಳದ್ದು ಮಾತ್ರ. ನನಗಂತೂ ನೋಡೋಕ್ಕೂ ಭಯ ಆಗ್ತಿತ್ತು, ಹಿಡ್ಕೊಳ್ಳೋಕ್ಕೂ ಕೂಡ ಭಯ ಆಗ್ತಿತ್ತು. ಅಷ್ಟು ಜಿರಳೆಗಳು ಯಪ್ಪಾ ಅನ್ನಿಸ್ತಾ ಇತ್ತು. ಹಾಗೆಯೇ ನಿಮಗೇನಾದರೂ ಗೊತ್ತಿದ್ದರೆ ಜಿರಳೆ ಬರದೇ ಇರೋ ಥರ ಏನಾದರೂ ಮಾಡಬೇಕು ಅಂದರೆ ಪ್ಲೀಸ್ ಕಮೆಂಟ್ ಹಾಕಿ, ನಾನು ಅದನ್ನು ಟ್ರೈ ಕೂಡ ಮಾಡ್ತೀನಿ. ನಾನು ಆ ಲಕ್ಷ್ಮಣ ರೇಖೆ ಬರೆಯೋಣ ಅಂತ ಅಂದ್ಕೊಂಡೆ, ಬರೆದು ಕೂಡ ಇದ್ದೀನಿ. ಬಟ್ ಆದರೂ ಒಂದೆರಡು ಇದ್ದೇ ಇರ್ತವೆ. ಹಾಗೇನೇ ಇಲ್ಲಿವರೆಗೂ ನೋಡಿದ್ದಕ್ಕೆ thank you so much. ನನ್ನ ವೀಡಿಯೋ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.